ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದಲ್ಲಿ ವೇದವ್ಯಾಸರ ಹಿನ್ನೆಲೆ ಅವರ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಧರ್ಮಕ್ಷೇತ್ರವನ್ನು ದ್ವೈಪರು ಸ್ಥಾಪನೆ ಮಾಡ್ತಾರೆ. ಇನ್ನು ಆ ಕಡೆ ಹಸ್ತಿನಾವತಿಯಲ್ಲಿ ಏನಾಗುತ್ತೆ, ಭೀಷ್ಮ ಒಂದು ಪ್ರತಿಜ್ಞೆಯನ್ನು ಮಾಡಿರ್ತಾನೆ. ಮತ್ಸ್ಯಗಂಧಿ ಅಥವಾ ಸತ್ಯವತಿಯ ಮಕ್ಕಳಿಗೆ ಮಾತ್ರ ಆ ರಾಜ್ಯದ ಒಂದು ಚಕ್ರವರ್ತಿ ಆಗುವ ಅಧಿಕಾರವನ್ನು ಕೊಡೋದು ಮತ್ತು ಆ ಒಂದು ದೇಶವನ್ನು ಕಾಪಾಡೋದು ಎಲ್ಲವನ್ನು ನಾನು ಮಾಡ್ತೀನಿ, ನಾನು ಮದುವೆ ಆಗೋದಿಲ್ಲ, ಯಾವ ಜೀವನ ಆ ಒಂದು ಸಂಸ್ಥಾನದ ಏಳಿಗೆಗೆ ಶ್ರಮಿಸ್ತೀನಿ ಅಂತ ಶಪಥವನ್ನು ಮಾಡಿರ್ತಾನೆ. ಆದರೆ ಅಲ್ಲೇನಾಗುತ್ತೆ, ಸತ್ಯವತಿಯ ಮಕ್ಕಳಾದಂತಹ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಇಬ್ಬರು ಸತ್ತು ಹೋಗ್ತಾರೆ. ಆದರೆ ಅವರಿಬ್ಬರಿಗೆ ಅಂತ ಭೀಷ್ಮ ಏನು ಮಾಡಿರ್ತಾನೆ, ಕಾಶಿ ದೇಶದ ರಾಜಕುಮಾರಿಯರನ್ನು ಕರ್ಕೊಂಡು ಬಂದಿರ್ತಾನೆ. ಇಬ್ಬರು ಹೆಣ್ಮಕ್ಳು ಮಾತ್ರ ಆ ವಿಚಿತ್ರ ವೀರ್ಯನನ್ನು ಮದುವೆ ಮಾಡ್ಕೊಂಡಿರ್ತಾರೆ. ಆದರೆ ಹಿರಿಯಳಾದ ಅಂಬೆ ಮಾತ್ರ ಅವಳು ಬೇರೊಬ್ಬ ಹುಡುಗ ಅಂದರೆ ಸಾಲ್ವರಾಜನನ್ನು ಇಷ್ಟಪಟ್ಟಿರ್ತಾಳೆ. ಹಾಗಾಗಿ ಅವಳು ಈ ಹಸ್ತಿನಾವತಿಗೆ ಸೊಸೆಯಾಗಿ ಬರೋದಕ್ಕೆ ಅವಳು ಒಪ್ಪೋದಿಲ್ಲ. ಆದರೆ ಭೀಷ್ಮನ ತನ್ನ ಬಾಳನ್ನು ಹಾಳು ಮಾಡಿದ್ದಾನೆ, ಹಾಗಾಗಿ ಅವನೇ ತನ್ನನ್ನು ಮದುವೆ ಆಗಬೇಕು ಅಂಥೇಳಿ ಹೇಳ್ತಾಳೆ. ಯಾರೂ ಒಪ್ಪೋದಿಲ್ಲ. ಯಾರು ಅಂತಂದರೆ ಇಲ್ಲಿ ಭೀಷ್ಮ ಒಪ್ಪೋದಿಲ್ಲ. ಅದಕ್ಕೆ ಅವಳು ಸೇಡು ತೀರಿಸ್ಕೊಳ್ಳೋಕ್ಕೋಸ್ಕರ ಪರಶುರಾಮರ ಹತ್ರಕ್ಕೆ ಹೋಗ್ತಾಳೆ. ಆಗ ಅವರು ಕೂಡ ಗಾಂಗೇಯನಿಗೆ ತಿಳಿ ಹೇಳ್ತಾರೆ, ನೀನು ಆ ಹುಡುಗಿನ ಮದುವೆ ಮಾಡ್ಕೋ, ಇಲ್ಲ ಅಂದರೆ ನನ್ನ ಜೊತೆ ನೀನು ಯುದ್ಧ ಮಾಡು ಅಂತ ಹೇಳಿಬಿಟ್ಟು. ಆಗ ಭೀಷ್ಮರು ಸಾಕಷ್ಟು ತಿಳಿ ಹೇಳ್ತಾರೆ, ಮದುವೆ ಆದರೆ ಧರ್ಮವನ್ನು ಮುರಿದಂಗಾಗತ್ತೆ, ನಾನು ಮಾಡಿದ ಶಪಥವನ್ನು ನಾನೇ ಮುರಿದಂಗಾಗತ್ತೆ ಇತ್ಯಾದಿ ಎಲ್ಲವನ್ನು ಹೇಳ್ತಾನೆ. ಅವನ ಮಾತು ಸರಿ ಅಂತ ಎಲ್ಲರಿಗೂ ಅನಿಸುತ್ತೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಯ ಹಸ್ತಿನಾವತಿಯ ರಾಜ ಸತ್ತು ವಿಚಾರ ಕೂಡ ಗೊತ್ತಾಗುತ್ತೆ. ಪರಶುರಾಮರಿಗೂ ಕೂಡ ಭೀಷ್ಮನ ವಾದ ವಿವಾದ ಎಲ್ಲನೂ ಸರಿ ಅನಿಸುತ್ತೆ. ಅಂಬೆಗೆ ನೀನು ಅಗ್ನಿ ಪ್ರವೇಶವನ್ನು ಮಾಡಿಬಿಡು, ಮುಂದೆ ಜನ್ಮದಲ್ಲಿ ಬೇಕಾದರೆ ನೀನು ಕೊಲ್ಕೋ ಅವನನ್ನು ಅಂತ ಹೇಳ್ತಾರೆ. ಇಷ್ಟೆಲ್ಲ ಆಗೋಗುತ್ತೆ. ಇನ್ನು ಈ ಸತ್ಯವತಿ, ಭೀಷ್ಮ ಮತ್ತು ಇತರರು ಎಲ್ಲರೂ ಕೂಡ ಹಸ್ತಿನಾವತಿಗೆ ಹೋಗ್ತಾರೆ. ಏಕೆಂದರೆ ಅಲ್ಲಿಯ ಚಕ್ರವರ್ತಿ ನಿಧನನಾಗಿರ್ತಾನೆ. ಇನ್ನು ಈಗ ಕತೆ ಹಸ್ತಿನಾವತಿಗೆ ಬರುತ್ತೆ. ಅಲ್ಲಿ ಈ ರಾಜಕುಮಾರ ದೇವರಾತ ಅಂದರೆ ಗಾಂಗೇಯ ಅಥವಾ ಭೀಷ್ಮ, ಅವನು ತನ್ನ ಮಹಡಿ ಮೇಲೆ ನಿಂತಿರ್ತಾನೆ. ಅಂದರೆ ಅವನ ಮನೆಯ ಮೇಲ್ಗಡೆ ನಿಂತಿರ್ತಾನೆ. ಮನಸ್ಸು ಬಹಳ ದುಃಖದಿಂದ ತುಂಬಿರುತ್ತೆ, ಏಕೆಂದರೆ ಅವನ ತಮ್ಮ ತೀರ್ಕೊಂಡಿರ್ತಾನೆ. ಮತ್ತು ಆ ಮನೆ ಗಂಗಾ ನದಿಯ ದಡದಲ್ಲಿ ಇರುತ್ತೆ. ಆ ಮನೆಯ ಮಹಡಿ ಮೇಲೆ ನಿಂತರೆ ಗಂಗಾ ನದಿ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಗಂಗೆ ತನ್ನ ತಾಯಿ ಅಂತ ಹೇಳಿಬಿಟ್ಟು ರಾಜ್ಕುಮಾರನಿಗೆ ಗೊತ್ತಿರುತ್ತೆ, ಅಂದರೆ ಭೀಷ್ಮನಿಗೆ ಗೊತ್ತಿರುತ್ತೆ. ಹಾಗಾಗಿ ಆ ಮಹಡಿ ಮೇಲೆ ಹೋಗ್ಬಿಟ್ಟು ಆ ನದಿಯನ್ನು ನಿರೀಕ್ಷಣೆ ಮಾಡೋದು ಅವನಿಗೆ ಎದುರಿಗೆ ತಾಯಿ ಕಾಣ್ತಾ ಇದ್ದಾಳೆ ಅಂತಕ್ಕಂಥ ಒಂದು ಸಂತೋಷವನ್ನು ಕೊಡ್ತಾ ಇರುತ್ತೆ. ಈಗ ಕೂಡ ಅವನು ಆ ನದಿಯನ್ನೇ ನೋಡ್ತಾ ಇರ್ತಾನೆ. ಇಂತಹ ವಿಷಮ ಪರಿಸ್ಥಿತಿ ಇದೆ, ಅದನ್ನು ಎದುರಿಸೋಕ್ಕೆ ನನಗೆ ಶಕ್ತಿಯನ್ನು ಕೊಡು ಅಮ್ಮ ಅಂತ ಕೇಳ್ತಾ ಇರ್ತಾನೆ.
ಇನ್ನು ಪೂಜ್ಯ ಮಾತೆ ಹೇಳಿ ಕಳಿಸ್ತಾಳೆ ಅಂತ ಇವಾಗ ಇವನು ಎದುರು ನೋಡ್ತಾ ಇರ್ತಾನೆ. ಏಕೆಂದರೆ ಆ ವಿಚಿತ್ರ ವೀರ್ಯನ ಸಾವಿನಿಂದ ಒಂದು ಹೊಸ ಅನರ್ಥ ಇವನ ಬಾಳಲ್ಲೂ ಕೂಡ ಬರ್ತಾ ಇರುತ್ತೆ. ಅಂದರೆ ಇವನು ಶಪಥವನ್ನು ಮುರಿಯಬೇಕು ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾರೆ. ಆದರೆ ಇವನು ಆ ಶಪಥ ತನ್ನ ಬಾಳಿನ ಲಂಗರು ಇದ್ದ ಹಾಗೆ ಅಂತ ಕೂಡ ಇವನು ತಿಳ್ಕೊಂಡಿರ್ತಾನೆ. ಶಪಥವನ್ನು ಮುರಿದು ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಮದುವೆ ಮಾಡಿಕೊಂಡು ಶಂತನು ಚಕ್ರವರ್ತಿಗೂ ಮತ್ತು ಅವನ ಪೂರ್ವಜರಿಗೂ ತನ್ನ ಸಂತಾನದ ಮುಖಾಂತರ ತರ್ಪಣ ಕೊಡಿಸು ನೀನು ಅಂತ ಹೇಳಿಬಿಟ್ಟು ಆ ಪರಮಪೂಜ್ಯ ಮಾತೆ ಇವನನ್ನು ಪ್ರಾರ್ಥನೆ ಮಾಡಿಕೊಂಡಿರ್ತಾಳೆ. ಆಕೆ ಸೂಚನೆಯನ್ನು ಆಲೋಚನೆ ಮಾಡೋಕ್ಕೆ 2 ದಿನದ ಗಡುವು ಕೂಡ ಆಕೆ ಕೊಟ್ಟಿರ್ತಾಳೆ. ಇನ್ನು ಭೀಷ್ಮನಿಗೆ ತನ್ನ ತಂದೆಯ ಸಾವಿನ ನಂತರದ ಹಸ್ತಿನಾಪುರದಲ್ಲಿ ಕವಿದಂತಹ ಕತ್ತಲೆ ಈಗ ಹೇಗೆ ಒಂದು ವಿಶೇಷ ಘಟ್ಟವನ್ನು ಮುಟ್ಟಿದೆ ಅನ್ನೋದು ಅವನಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇರುತ್ತೆ. ಅವನಿಗೆ ತಂದೆ ಬಗ್ಗೆ ಸಾಕಷ್ಟು ಪೂಜ್ಯ ಭಾವನೆ ಇರುತ್ತೆ. ಅವರು ಕುರುವಂಶಕ್ಕೆ ಒಂದು ಹೆಮ್ಮೆಯನ್ನು ಕೊಡುವಂತಹ ಒಂದು ವ್ಯಕ್ತಿಯಾಗಿದ್ದರು. ಅವರ ರಕ್ಷಣೆಯಲ್ಲಿ ಗುರುಕುಲದವರು ಆರ್ಯಾವರ್ತಕ್ಕೆ ಪ್ರಧಾನ ಶಕ್ತಿಯನ್ನು ಕೂಡ ಕೊಟ್ಟಿದ್ದರು. ಆದರೆ ಆಮೇಲೆ ಒಂದಾದ ಮೇಲೆ ಒಂದು ಘಟನೆಗಳು ವೇಗವಾಗಿ ನಡೆದು ಅವರಿಗೆ ನಿರಾಸೆ ಆಗಿರುತ್ತೆ. ಅಂದರೆ ಹೈಹಯ ರಾಜನಿಂದ ಆರ್ಯಾವರ್ತ ಹಾಳಾಗ್ತಾ ಇರೋದನ್ನು ಪ್ರತಿಯೊಂದನ್ನು ಕೂಡ ಶಂತನು ನೋಡಿರ್ತಾನೆ. ಹಾಗಾಗಿ ಅವನಿಗೂ ಕೂಡ ಈಗ ಆಗ್ತಾ ಇದ್ದ ವಿಚಾರಗಳ ಬಗ್ಗೆ ತುಂಬ ನೋವಾಗಿರುತ್ತೆ. ಆಮೇಲೆ ಕಾಲಕ್ರಮೇಣ ಅವನು ಅನಾರೋಗ್ಯ ಹೊಂದ್ತಾನೆ, ಸಾಯ್ತಾನೆ, ಎಲ್ಲ ಆಗುತ್ತೆ. ಈಗ ಹೊಸದಾಗಿ ಬಂದ ವಿಚಾರ ಅಂದರೆ ಕಾಶಿ ರಾಜಕುಮಾರಿಯರಲ್ಲಿ ಹಿರಿಯಳಾದ ಅಂಬೆಯ ಭಯಂಕರ ಘಟನೆ. ಈ ಘಟನೆ ನೆನಪಾದ ತಕ್ಷಣ ಗಾಂಗೇಯ ನಡುಗ್ತಾ ಇರ್ತಾನೆ. ಎಲ್ಲಕ್ಕಿಂತ ಇನ್ನೂ ಕ್ರೂರ ಪ್ರಹಾರ ಆಗಿದ್ದು ವಿಚಿತ್ರ ವೀರ್ಯನ ಸಾವು. ಅವನಿಗೆ ಅಂತ ಆ ಕಾಶಿ ರಾಜಕುಮಾರಿಯರನ್ನು ಭೀಷ್ಮ ಕರ್ಕೊಂಡು ಬಂದಿರ್ತಾನೆ. ಮದುವೆನೂ ಆಗಿರುತ್ತೆ. ಆದರೆ ಮದುವೆ ಆದ ಕೆಲವೇ ತಿಂಗಳುಗಳಲ್ಲಿ ಆ ವಿಚಿತ್ರ ವೀರ್ಯ ಮಹಡಿಯಿಂದ ಬಿದ್ದು ಸತ್ತು ಹೋಗಿರ್ತಾನೆ. ಇನ್ನು ಆ ಇಬ್ಬರು ವಿಧವಾ ತರುಣಿಯರ ಗತಿ ಏನು? ಇದರ ಜೊತೆಗೇ ಯಾರು ವಾರಸುದಾರರು ಇಲ್ಲದೆ ಇರತಕ್ಕಂತಹ ರಾಜವಂಶದ ಸಮಸ್ಯೆ, ಇದರ ಜೊತೆಗೆ ತಾನು ಶಪಥವನ್ನು ಮುರಿದು ಸಿಂಹಾಸನವನ್ನು ಏರಬೇಕು ನೀನು ಅಂತ ಬರ್ತಾ ಇದ್ದಂತಹ ಒತ್ತಾಯದ ಸಮಸ್ಯೆ, ಪರಮಪೂಜ್ಯ ಮಾತೆಯೂ ಕೂಡ ಒಂದು ಸಮಸ್ಯೆ ಆಗಿಬಿಟ್ಟಿದ್ದಾಳೆ ಅಂಥೇಳಿ ಭೀಷ್ಮ ಅಂದ್ಕೊಳ್ತಾ ಇರ್ತಾನೆ. ಅವನಿಗೆ ಪರಮಪೂಜ್ಯ ಮಾತೆ ಬಹಳ ಇಷ್ಟ ಆಗಿರ್ತಾಳೆ, ಹಾಗೆ ಜನರಿಗೂ ಕೂಡ ಬಹಳ ಪ್ರಿಯಳಾಗಿರ್ತಾಳೆ. ಏಕೆಂದರೆ ಆಕೆ ಬಡವರ ವಂಶದಿಂದ ಬಂದವಳು. ಹಾಗಾಗಿ ಬಡವರ ಬೇಗೆ ಬಡತನವನ್ನು ನೋಡಿ ಆಕೆ ಬಹಳ ಕರಗ್ತಾ ಇರ್ತಾಳೆ. ಕುರುವಂಶದಲ್ಲಿ ಆಕೆಗೆ ಹೆಚ್ಚಿನ ಮರ್ಯಾದೆ ಇರುತ್ತೆ. ಏಕೆಂದರೆ ಎಲ್ಲರಿಗೂ ತನ್ನಲ್ಲಿದ್ದ ಪ್ರೀತಿಯನ್ನು ಅವಳು ಹಂಚ್ತಾ ಇರ್ತಾಳೆ. ಅತ್ಯಂತ ವಿವೇಕವಂತೆ. ಯಾರಾದರೂ ದಾಯಾದಿ ಪಟ್ಟಕ್ಕೆ ಬಂದರೆ ಇದುವರೆಗೂ ಹಸ್ತಿನಾಪುರಕ್ಕೆ ರಕ್ಷಕ ದೇವತೆ ಅಂತ ಪೂಜೆಗೊಂಡಿದ್ದ ಆಕೆ ಇನ್ಮೇಲೆ ಬರೀ ನೆರಳಾಗ್ತಾಳ, ಬರೀ ಕೇವಲ ರಾಜಮಾತೆ ಅಂತ ಅನ್ನಿಸ್ಕೊಂಡು ಇಬ್ಬರು ವಿಧವೆ ರಾಣಿಯರ ಯೋಗಕ್ಷೇಮ ನೋಡಿಕೊಂಡು ಯಾವುದೇ ಅಧಿಕಾರ ಇಲ್ಲದೆ ಕಾಲ ಕಳಿಬೇಕಾಗುತ್ತಲ್ಲ, ಈ ಥರ ಎಲ್ಲ ಭೀಷ್ಮ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟು ಹೊತ್ತಿಗೆ ಅವನ ಆಲೋಚನೆಗೆ ಅಡ್ಡಿ ಬರೋ ಹಾಗೆ ಮಂತ್ರಿ ಕೌಂಡಿನ್ಯ ಬರ್ತಾನೆ. ಭರತ ಕುಲೋತ್ತಮನನ್ನು ಬರಮಾಡ್ಕೊಳ್ಳೋಕ್ಕೆ ಪರಮಪೂಜ್ಯ ಮಾತೆ ಸಿದ್ಧಳಾಗಿದ್ದಾಳೆ ಅಂತೇಳಿ ಹೇಳ್ತಾನೆ. ಅಂದರೆ ಇವನು ಈಗ ಹೋಗ್ಬಿಟ್ಟು ಸತ್ಯವತಿಯನ್ನು ಕಾಣಬೇಕು ಅನ್ನೋ ಒಂದು ಸೂಚನೆ ಅದು. ಆದರೆ ನಾನು ಆಕೆ ನೋಡೋಕ್ಕೆ ಸಿದ್ಧವಾಗಿಲ್ವಲ್ಲ ಅಂತ ಭೀಷ್ಮ ಗೊಣಗ್ಕೊಳ್ತಾನೆ. ಮಾತೆಯನ್ನು ನೋಡಬೇಕು ಅಂತಂದರೆ ಅವನಿಗೆ ಸದಾ ಸ್ಫೂರ್ತಿ ಇಷ್ಟ ಆಗ್ತಾ ಇರುತ್ತೆ, ತಾಯಿನ ನೋಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ. ಆದರೆ ಈಗ ವಧಾಸ್ಥಾನಕ್ಕೆ ಹೋಗೋ ಒಂದು ಬಲಿಪಶುವಿನ ಹಾಗೆ ಹೋಗ್ತಾ ಇದ್ದೀನಿ ನಾನು ಅನ್ನೋ ಭಾವನೆ ಅವನ ಮನಸ್ಸಲ್ಲಿ ಮೂಡುತ್ತೆ. ಸರಿ, ಹೋಗ್ತಾನೆ. ಎಂದಿನ ಹಾಗೆ ಆಕೆ ತನ್ನ ಭವನದಲ್ಲಿ ಇದ್ದಂತಹ ಮಹಾದೇವನ ವಿಗ್ರಹದ ಮುಂದೆ ಕೂತಿರ್ತಾಳೆ. ಆಕೆಗೆ ಬೇಕಾದಾಗ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗೋ ಹಾಗೆ ಅಲ್ಲಿ ಎಲ್ಲವನ್ನ ಸಿದ್ಧ ಮಾಡಿಟ್ಟಿರ್ತಾರೆ. ಆಕೆ ಮುಖದಲ್ಲಿ ಆಳವಾದ ದುಃಖ ತುಂಬಿರುತ್ತೆ, ಕಣ್ಣಿನಲ್ಲೂ ಕೂಡ ಸುರಿದೇ ತುಂಬಿದ್ದಂತಹ ನೀರು ತುಂಬಿಕೊಂಡಿರುತ್ತೆ. ಆಕೆ ಹಿಂದ್ಗಡೆ ವಟಿಕ ಕೂತಿರ್ತಾಳೆ. ಬಾಗಿಲನ್ನು ಮುಚ್ಚಿ ಯಾರು ಒಳಗೆ ಬರದೇ ಇರೋ ಹಾಗೆ ಅಲ್ಲಿ ಕಾವಲು ಕಾಯೋಕ್ಕೋಸ್ಕರ ದಾವಿ ಕೂಡ ನಿಂತಿರ್ತಾಳೆ. ಇನ್ನು ಮಾತೆ ಪಕ್ಕದಲ್ಲಿ ದ್ವೈಪಾಯನ ಕೂತಿರ್ತಾನೆ. ಆತನ ಪಕ್ಕದಲ್ಲಿ ಆತನ ಶಿಷ್ಯ ಸುಮಂತು ಮತ್ತು ಕುರುಕುಲದ ಹಿರಿಯರಲ್ಲಿ ಮುಖ್ಯರಾದಂತಹ ಮಹಾಬಾಹು ಸುಕೇತು ಮತ್ತು ಇಬ್ಬರು ಜೊತೆಗೆ ಆ ಮಂತ್ರಿ ಕುಣಿಕ ಅವನು ಕೂಡ ಕೂತಿರ್ತಾನೆ. ಇವರೆಲ್ಲರ ಜೊತೆಗೆ ರಾಜಪುರೋಹಿತ ವಿಭೂತಿ ಕೂಡ ಕೂತಿರ್ತಾನೆ. ಅವನ ಜೊತೆಯಲ್ಲಿ ಅವನ ತಂದೆ ಬ್ರಹ್ಮಿಷ್ಠ ಮತ್ತು ಬ್ರಹ್ಮಿಷ್ಠನ ಸಹಾಯಕನಾದ ದೇವಯಾನ, ಇಷ್ಟೊಂದು ಜನ ಕೂತು ಈ ಗಾಂಗೇಯನ ಬರುವಿಗೆನೆ ಕಾಯ್ತಾ ಕೂತಿರ್ತಾರೆ. ಗಾಂಗೇಯ ಸದ್ದಿಲ್ಲದೆ ಬರ್ತಾನೆ, ತಾಯಿಗೆ ವಂದನೆ ಮಾಡ್ತಾನೆ. ಮೌನವಾಗಿ ಆಕೆ ಬಲಗೈಯನ್ನು ಚಾಚಿ ಆಶೀರ್ವಾದವನ್ನು ಮಾಡ್ತಾಳೆ. ಆಮೇಲೆ ತನ್ನ ಸೆರಗಿನ ತುದಿಯಿಂದ ಕಣ್ಣೀರನ್ನು ಒರೆಸ್ಕೊಳ್ತಾಳೆ. ಇನ್ನು ಈ ಗಾಂಗೇಯ ದ್ವೈಪನಿಗೆ ಮತ್ತು ಆಚಾರ್ಯರಿಗೆ, ಕುರುಕುಲದ ಹಿರಿಯರಿಗೆ ಎಲ್ಲರಿಗೂ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ ತನ್ನ ಸ್ಥಾನದಲ್ಲಿ ಕೂತ್ಕೊಳ್ತಾನೆ. ಎಲ್ಲರ ಮುಖಗಳು ಕೂಡ ಗಂಭೀರವಾಗಿರುತ್ತೆ. ಆಗ ರಾಜಪುರೋಹಿತನಾದಂತಹ ವಿಭೂತಿ ಮಾತನ್ನು ಪ್ರಾರಂಭ ಮಾಡ್ತಾನೆ. ನೋಡು ಗಾಂಗೇಯ, ನಾವು ನಿನ್ನೆ ದಿವಸ ಅರ್ಧ ರಾತ್ರಿವರೆಗೂ ಈ ವಿಷಯವನ್ನು ಚರ್ಚೆ ಮಾಡಿಕೊಂಡ್ವಿ. ನಮ್ಮ ಎಲ್ಲರ ಅಭಿಪ್ರಾಯ ಏನು ಅಂದರೆ ನೀನು ಮದುವೆ ಮಾಡ್ಕೊಳ್ಳೋದು ಸರಿ ಅಂತ ಹೇಳಿಬಿಟ್ಟು. ಏಕೆಂದರೆ ಗಂಡು ಸಂತತಿ ಇಲ್ಲದೆ ಹೋದರೆ ನಿನ್ನ ತಂದೆ ಮತ್ತು ನಿನ್ನ ಪೂರ್ವಜರು ಪಿತೃಲೋಕಕ್ಕೆ ಹೋದ ಮೇಲೆ ನೀವೆಲ್ಲರೂ ಕೂಡ ಲುಪ್ತ ಪಿಂಡೋದಕರಾಗ್ತೀರಾ. ಏಕೆಂದರೆ ನೀವು ಯಾರೂ ಪಿಂಡಗಳನ್ನು ಇಡ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಇನ್ನು ನಿನ್ನ ಹಿರಿಯರಿಗೆಲ್ಲರಿಗೂ ನರಕನೇ ಗತಿಯಾಗತ್ತೆ. ಜೊತೆಗೆ ಕುರುಕುಲದ ಶಕ್ತಿ ಎಲ್ಲವೂ ಕ್ಷಯವಾಗುತ್ತೆ. ನಿಮ್ಮ ಅಪ್ಪ ಮತ್ತು ನೀನು ಬಹಳ ಕಷ್ಟಪಟ್ಟು ಕಟ್ಟಿದ ಈ ಧರ್ಮ ಸಾಮ್ರಾಜ್ಯ ಕುಸಿದು ಹೋಗುತ್ತೆ. ನಮ್ಮ ಈ ಅಭಿಪ್ರಾಯಕ್ಕೆ ಮಾತೆ ಕೂಡ ಒಪ್ಪಿದರೆ ಅಂತೇಳಿ ಹೇಳ್ತಾನೆ. ಈ ಮಾತನ್ನು ಕೇಳಿ ಮಾತೆ ಕೂಡ ಹೌದು ಅನ್ನೋ ಹಾಗೆ ತಲೆಯನ್ನು ಅಲ್ಲಾಡಿಸ್ತಾಳೆ. ಆಗ ಗಾಂಗೇಯ ದ್ವೈಪನನ್ನು ಕೇಳ್ತಾನೆ, ನಿನ್ನ ವಿಚಾರ ಏನು ಬಾಲಮುನಿ ಅಂತ ಹೇಳ್ಬಿಟ್ಟು. ಅಂದರೆ ದ್ವೈಪ ಅಂತಂದರೆ ಇಲ್ಲಿ ವ್ಯಾಸನೇ. ಅವನು ಹೇಳ್ತಾನೆ, ನಾನು ಎಲ್ಲವನ್ನೂ ಅಮ್ಮನಿಗೆ ಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು. ಆಗ ಆ ಕುರುಕುಲದ ಹಿರಿಯರಲ್ಲಿ ದೊಡ್ಡವನಾದಂತಹ ಮಹಾಬಾಹು ಅನ್ನೋನು ಇರ್ತಾನೆ. ಅವನು ಕೂಡ ಹೇಳ್ತಾನೆ, ನೀನು ಮದುವೆ ಮಾಡಿಕೊಂಡು ಸಿಂಹಾಸನವನ್ನು ಹತ್ತದೆ ಹೋದರೆ ಕುರುಗಳಿಗೆಲ್ಲ ಒಂದು ದುರಂತ ಸನ್ನಿವೇಶ ಒದಗುತ್ತೆ. ಗಾಂಗೇಯ, ನಿನಗೆ ಈಗ ಸನ್ನಿವೇಶ ಹೇಗಿದೆ ಅನ್ನೋದು ಚೆನ್ನಾಗೇ ಗೊತ್ತಿದೆ ಅಲ್ವಾ? ನೀನು ಪಟ್ಟಕ್ಕೆ ಹತ್ತದೆ ಹೋದರೆ ನಿನಗೆ ದಾಯಾದಿ ನಾನು ಸಿಂಹಾಸನವನ್ನು ಹತ್ತಬೇಕಾಗತ್ತೆ. ಆದರೆ ಕುರುಕುಲದ ಹಿತದೃಷ್ಟಿಯಿಂದ ನಾನು ಸಿಂಹಾಸನವನ್ನು ಹತ್ತೋದಿಲ್ಲ. ಆದರೆ ನಾನು ಹತ್ತದೇ ಇದ್ದರೆ ನನ್ನ ನಂತರ ನನ್ನ ಹಿರಿಯ ಮಗ ನ್ಯಾಯವಾಗಿ ಇದಕ್ಕೆ ಅಧಿಕಾರಿ ಆಗ್ತಾನೆ. ಆದರೆ ಅವನ ಕೈಯಲ್ಲೂ ಕೂಡ ಕುರುಕುಲವನ್ನು ಒಟ್ಟಾಗಿ ಇಡೋಕ್ಕೆ ಸಾಧ್ಯವಿಲ್ಲ. ಇಂತಹದೊಂದು ತ್ಯಾಗ ನನಗೆ ಅಸಹಜ ಅಂತ ನಿನಗನ್ನಿಸ್ಬೋದು. ಆದರೆ ನನಗೆ ಮತ್ತು ನಮ್ಮ ಮನೆಯವರೆಲ್ಲರಿಗೂ ಕೂಡ ನಮ್ಮ ಕುಟುಂಬಕ್ಕಿಂತ ನಮ್ಮ ಹಸ್ತಿನಾಪುರದ ಮೇಲೇ ಹೆಚ್ಚು ವಿಶೇಷವಾದ ಪ್ರೀತಿ ಇದೆ ಅಂತ ಹೇಳಿಬಿಟ್ಟು ಈ ಗಾಂಗೇಯನಿಗೆ ದಾಯಾದಿ ಆದಂತಹ ಮಹಾಬಾಹು ಹೇಳ್ತಾನೆ. ಆಗ ರಾಜಪುರೋಹಿತನಾದಂತಹ ವಿಭೂತಿ ಹೇಳ್ತಾನೆ, ನೋಡು, ಮಾನ್ಯ ಮಹಾಬಾಹುವಿನ ಕುಟುಂಬದವರೇನಾದರೂ ಆಡಳಿತ ನಡೆಸೋ ಹಾಗೆ ಆದರೆ ಆಗ ನಿನ್ನ ಸ್ಥಾನಕ್ಕೆ ಚ್ಯುತಿ ಬರುತ್ತೆ. ನಿನ್ನ ನಾಯಕತ್ವವನ್ನು ಅವರು ಒಪ್ಕೊಳ್ಳೋದಿಲ್ಲ, ಆದರೆ ಅವರ ನಾಯಕತ್ವವನ್ನು ಹಸ್ತಿನಾವತಿ ಕೂಡ ಒಪ್ಕೊಳ್ಳೋದಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಸುಕೇತು ಮಾತಾಡ್ತಾನೆ. ಸುಕೇತು ಅಂದರೆ ಅವನು ಕೂಡ ಮಹಾಬಾಹುವಿನ ತಮ್ಮ, ಅಂದರೆ ಇವ್ರಿಗೆ ದಾಯಾದಿನೇ. ಅವನು ಹೇಳ್ತಾನೆ, ನಾನು ಮತ್ತು ನಮ್ಮಣ್ಣ ಮಹಾಬಾಹು ನಾವಿಬ್ಬರು ಈ ವಿಷಯವನ್ನು ಚರ್ಚೆ ಮಾಡಿಕೊಂಡಿದ್ದೀವಿ ಆಗಲೇ. ನನ್ನ ಮಕ್ಕಳಾಗಲಿ ಅಥವಾ ನಮ್ಮ ಅಣ್ಣ ತಮ್ಮಂದರ ಮಕ್ಕಳಾಗಲಿ ಅಥವಾ ಮಹಾಬಾಹುವಿನ ಮನೆಯವರ ಎಲ್ಲರೂ ಕೂಡ ಈ ರಾಜತ್ವವನ್ನು ನಾವು ಒಪ್ಪೋದಿಲ್ಲ. ನಮ್ಮ ಕುಟುಂಬಗಳ ಹಿತ ಏನೇ ಇದ್ದರೂ ಕೂಡ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಅದೇನು ಅಂತಂದರೆ, ನೀನು ನಿನ್ನ ಶಪಥವನ್ನು ಮುರಿದು ಹಸ್ತಿನಾಪುರವನ್ನು ಹಾಳಾಗದ ಹಾಗೆ ಕಾಪಾಡು ಅಂತೇಳಿ ಹೇಳ್ತಾನೆ. ಆಗ ಗಾಂಗೇಯ ದುಃಖದಲ್ಲೇ ಹೇಳ್ತಾನೆ, ಚಿಕ್ಕಪ್ಪ, ಕುರುವಂಶಕ್ಕೆ ಒಂದು ಮಹಾಪರಾಧ, ದೇವತೆಗಳ ಕಣ್ಣಲ್ಲಿ ಒಂದು ಮಹಾಪಾಪ ಮಾಡಿದ ಹಾಗೆ ಆಗೋದಿಲ್ವಾ? ಯೋಚನೆ ಮಾಡಿ. ನಮ್ಮ ತಂದೆಗೆ ಮತ್ತು ಅವರ ಹಿರಿಯರಿಗೆ ಪಿಂಡೋದಕ ಕೊಡೋರು ಯಾರೂ ಇರೋದಿಲ್ಲ. ಇನ್ನು ನಾನು ತೀರ್ಕೊಂಡ ಮೇಲೂ ಕೂಡ ಯಾರೂ ಇರೋದಿಲ್ಲ, ನನಗೂ ಯಾರೂ ಇರೋದಿಲ್ಲ. ಜೊತೆಗೆ ನಾನು ಬದುಕಿರುವಾಗಲೇ ಸೋದರ ಕಲಹ ಕದನ ಪ್ರಾರಂಭ ಆಗುತ್ತಲ್ವಾ ಅಂತೇಳಿ ಹೇಳ್ತಾನೆ. ಆಗ ವಿಭೂತಿ ಹೇಳ್ತಾನೆ, ನೋಡು, ನೀನು ಸಿಂಹಾಸನವನ್ನು ಒಪ್ಕೊಳ್ಳೋದಿಲ್ಲ ಅನ್ನೋ ವಿಷಯ ಈಗಾಗಲೇ ಸಾಕಷ್ಟು ಕಡೆ ಹರಡಿದೆ, ಎಲ್ಲ ಕಡೆಯೂ ಆಗಲೇ ಪಿತೂರಿ ದಂಗೆಗಳು ಪ್ರಾರಂಭ ಆಗಿವೆ ಅಂತ ಹೇಳಿಬಿಟ್ಟು. ಆಗ ಅಲ್ಲೇ ಇದ್ದಂತಹ ವಿಭೂತಿಯ ತಂದೆ ಬ್ರಹ್ಮಿಷ್ಠ ಹೇಳ್ತಾನೆ, ಹೌದು ಅಂತೇಳಿ ಹೇಳ್ತಾನೆ. ಆಗ ಗಾಂಗೇಯ ಹೇಳ್ತಾನೆ, ಇಷ್ಟೆಲ್ಲ ದುರವಸ್ಥೆಗೂ ನಾನೇ ಕಾರಣ ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆಗ ವಿಭೂತಿ ಹೇಳ್ತಾನೆ, ಗೊತ್ತಾಗಿದೆ ಅಲ್ವಾ, ಈಗಲಾದರೂ ನೀನು ನಮ್ಮ ಸಲಹೆಯನ್ನು ಮನ್ನಿಸಿ ಮದುವೆ ಆಗು ಅಂತ ಹೇಳಿಬಿಟ್ಟು. ಆಗ ಗಾಂಗೇಯ ಹೇಳ್ತಾನೆ, ಆಚಾರ್ಯರೇ, ತಾಯಿ ಜೊತೆಗೆ ನಾನು ಇದನ್ನು ಪ್ರತಿಯೊಂದನ್ನು ಚರ್ಚೆ ಮಾಡಿದ್ದಾಗಿದೆ, ಆಕೆ ಸೂಚನೆಯನ್ನು ನಾನು ಕೂಡ ದೀರ್ಘವಾಗಿ ಆಲೋಚನೆ ಮಾಡಿದ್ದೀನಿ ಅಂತೇಳಿ ಹೇಳ್ತಾನೆ. ಆಗ ಪರಮಪೂಜ್ಯ ಮಾತೆ ಒಂದು ಸಲ ತಲೆ ಎತ್ತಿ ಇವನ ಕಡೆ ನೋಡ್ತಾಳೆ. ಅಂದರೆ ನನ್ನ ಪ್ರಾರ್ಥನೆಯನ್ನು ತಿರಸ್ಕೃತ ಮಾಡಿದ್ಯಾ, ಒಪ್ಕೊಂಡಿದ್ಯಾ ಅನ್ನೋ ಭಾವನೆ ಅದರಲ್ಲಿರುತ್ತೆ. ಅದು ಗೊತ್ತಾಗ್ಬಿಟ್ಟು ಭೀಷ್ಮ ಹೇಳ್ತಾನೆ, ಅಮ್ಮ ಸಿಟ್ಟಾಗಬೇಡ, ನನ್ನ ಅವಸ್ಥೆ ಕಡೆ ಒಂದು ಸ್ವಲ್ಪ ನೋಡು, ನನ್ನ ವ್ರತವನ್ನು ನಾನು ಹೇಗೆ ಮುರಿಲಿ, ಈ ವ್ರತವನ್ನು ಹಿಡಿದಾಗ ನನಗೆ ಎಷ್ಟು ಕಷ್ಟ ಆಯಿತು, ಎಷ್ಟು ಘರ್ಷಣೆ ಆಯಿತು ಮನಸ್ಸಿನಲ್ಲಿ, ನಿದ್ದೆಯಲ್ಲೂ ಎಚ್ಚರದಲ್ಲೂ ಕೂಡ ವರ್ಷಗಟ್ಟಲೆ ಸಂಘರ್ಷ ನಡೀತು, ಕೊನೆಗೆ ನಾನು ವಿಜಯ ಆದೆ, ನನ್ನ ಬಾಳಿಂದ ಹೆಂಗಸರನ್ನು ಕಿತ್ತು ಹಾಕಿದೆ, ಈಗ ಆ ಶಪಥವನ್ನು ನಾನು ಹೇಗೆ ಮುರಿಯೋಕ್ಕೆ ಸಾಧ್ಯ ಅಂತಾನೆ. ಆಗ ಮಹಾಬಾಹು ಏನೋ ಮಾತಾಡಲಿಕ್ಕೆ ಅಂತ ಬಾಯಿ ತೆರೀತಾನೆ. ಆದರೆ ಗಾಂಗೇಯ ಅವನನ್ನು ತಡೀತಾನೆ. ಚಿಕ್ಕಪ್ಪ, ಒಂದು ಗಳಿಗೆ ಇರು, ಎಂಥ ಪ್ರಶ್ನೆಯನ್ನು ದೇವರು ನಮ್ಮ ಮುಂದಿಟ್ಟಿದ್ದಾನೆ ನೋಡಿ. ಆಜೀವ ಬ್ರಹ್ಮಚರ್ಯ ವ್ರತವನ್ನು ನಾನು ಮುರಿಬೇಕು ಇಲ್ಲವೇ? ನಾನು ಇಲ್ಲದೇ ಇದ್ದರೆ ಕುರುಕುಲದವರು ನಾನೊಬ್ಬ ಹಠವಾದಿ, ಮೂರ್ಖ, ದ್ರೋಹಿ, ಪಾಪಿ ಅಂತ ಅಂದ್ಕೊಳ್ಬೇಕು ಅಂತೇಳಿ ಹೇಳ್ತಾನೆ. ಆಗ ವಿಭೂತಿ ಹೇಳ್ತಾನೆ, ರಾಜ್ಕುಮಾರ, ನೀನು ಹೇಳಿದ್ದು ಸರಿಯಾಗಿದೆ, ನಮ್ಮ ಸಲಹೆಯನ್ನು ನೀನು ಒಪ್ಕೋಬಹುದಲ್ಲ ಅಂತಾನೆ. ಆಗ ಭೀಷ್ಮ ಹೇಳ್ತಾನೆ, ಎಲ್ಲರನ್ನೂ ಬೇಡ್ಕೊಳ್ತೀನಿ, ಇಲ್ಲಿರೋರೆಲ್ಲರೂ ನನಗೆ ಪೂಜ್ಯರೇನೆ, ಚಿಕ್ಕಪ್ಪನವರೇ, ತಾಯಿ, ಶ್ರೋತ್ರಿಯರೇ, ಎಲ್ಲರಿಗೂ ಎಲ್ಲಕ್ಕಿಂತ ಹೆಚ್ಚಾಗಿ ತಾಯಿ ನೀನು ಹೆಚ್ಚು ಅಂತ ನಾನು ಭಾವಿಸಿದ್ದೀನಿ ಅಂತ ಹೇಳಿಬಿಟ್ಟು ಪರಮಪೂಜ್ಯ ಮಾತೆ ಕಡೆಗೆ ಕೈ ಮುಗಿದು ಹೇಳ್ತಾನೆ, ನನ್ನ ಮುಂದೆ ಇರೋ ಪರಿಸ್ಥಿತಿಯನ್ನು ನೋಡಿ ನೀವು, ನಾನು ಸತ್ಯಪ್ರತಿಜ್ಞಾ ಮತ್ತು ಒಬ್ಬ ಮೂರ್ತಿಮಂತನಾದ ಧರ್ಮದೇವತೆ ಅಂತ ಕೂಡ ಅನ್ನಿಸ್ಕೊಂಡಿದ್ದೀನಿ. ಇಂತಹ ಶಪಥ ಮುರಿಯೋಕ್ಕೆ ಮೊದಲು ನಾನು ಪ್ರಾಣ ಬಿಟ್ಟರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮ್ಮ ಸಲಹೆಯನ್ನು ಒಪ್ಕೊಳ್ಳೋಕ್ಕೆ 2 ದಿನದಿಂದಲೂ ಕೂಡ ಬಹಳ ಒದ್ದಾಡ್ತಿದ್ದೀನಿ. ಆದರೆ ನನ್ನ ಮನಸ್ಸಿನ ತುಮುಲ ತುಂಬ ಆಗೋಗಿದೆ. ಒಂದೊಂದು ಸಲವೂ ಕೂಡ ನರಕದ ಬಾಗಿಲಲ್ಲಿ ನಾನು ನಿಂತಿದ್ದೀನಿ, ಅಂದರೆ ಮಾತನ್ನು ಮುರಿತಾ ಇದ್ದೀನಿ ಅನ್ನೋ ಒಂದು ಆತಂಕ ನನಗೆ ಆಗತ್ತೆ. ಹಾಗಾಗಿ ದಯವಿಟ್ಟು ನನ್ನನ್ನು ಶಪಥ ಮುರಿ ಅಂತ ಹೇಳಬೇಡಿ. ಆಗ ನನ್ನೊಳಗಿರೋ ಧರ್ಮನೇ ಸತ್ತು ಹೋಗುತ್ತೆ, ಅದು ನನ್ನ ಆಧ್ಯಾತ್ಮಿಕದ ಆತ್ಮಹತ್ಯೆ ಆದ ಹಾಗೆ ಅಂಥೇಳಿ ಹೇಳ್ತಾನೆ. ಈ ಗಾಂಗೇಯನ ಮುಖ ಬಹಳ ಸುಕುಮಾರವಾಗಿ ಇರುತ್ತೆ. ಅವನ ಮನಸ್ಸಿನಲ್ಲಿ ತುಂಬಿದ್ದ ದುಃಖ ಈಗ ಅವನ ಮನಸ್ಸಿನಲ್ಲಿ ಇದ್ದಿದ್ದು ಮುಖದಲ್ಲೂ ಕೂಡ ಕಾಣ್ಬರ್ತಾ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅವನ ಪರಿಸ್ಥಿತಿ ಅರ್ಥ ಆಗುತ್ತೆ. ಅವನ ಮನಸ್ಸಿನಲ್ಲಿ ಏನು ಬೇಗುದಿ ಇದೆ ಅನ್ನೋದು ಎಲ್ಲರಿಗೂ ಅರ್ಥ ಆಗುತ್ತೆ. ಎಲ್ಲರಿಗಿಂತ ಹೆಚ್ಚಾಗಿ ಆ ಪರಮಪೂಜ್ಯ ಮಾತೆಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಗ ಮುದುಕನಾದ ಬ್ರಹ್ಮಿಷ್ಠ ತನ್ನ ನಡುಗುವ ಕೈಯನ್ನು ಎತ್ತಿ ಹಿಡಿದು ಹೇಳ್ತಾನೆ, ಗಾಂಗೇಯ, ನಿನ್ನ ಪ್ರತಿಜ್ಞೆಯ ಭಂಗದಲ್ಲಿ ಏನು ಕಷ್ಟ ಇದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಆದರೆ ಇದಕ್ಕೆ ಒಂದು ದಾರಿ ಇದೆ, ಅದಕ್ಕೆ ಪರಮಪೂಜ್ಯ ಮಾತೆ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಆ ಒಂದು ದಾರಿಯಲ್ಲಿ ನೀನು ಹೋದರೆ ನಿನ್ನ ವ್ರತವನ್ನು ನೀನು ನಿರ್ವಹಣೆ ಮಾಡಬಹುದು, ಜೊತೆಗೆ ಶಂತನು ಚಕ್ರವರ್ತಿಯ ವಂಶ ಪರಂಪರೆ ಕಡಿದು ಹೋಗದ ಹಾಗೆ ತಡೀಬಹುದು ಅಂತ ಕೂಡ ಹೇಳ್ತಾನೆ. ಏನು ದಾರಿ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಗಾಂಗೇಯ ಹೇಳ್ತಾನೆ. ಆಗ ಮತ್ತೆ ಬ್ರಹ್ಮಿಷ್ಠ ಹೇಳ್ತಾನೆ, ನಿಯೋಗದಿಂದ, ಅಂದರೆ ಈಗ ಆ ಆಚಾರ ಹಳೇದಾಗಿದೆ, ಆದರೆ ಇದಕ್ಕೆ ಎಲ್ಲ ಋಷಿಗಳು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ತಾನೆ. ಗಾಂಗೇಯನಿಗೆ ಇದನ್ನು ಕೇಳಿ ದಿಗ್ಭ್ರಮೆ ಆಗತ್ತೆ. ಏನಿದು, ಈ ಮುದುಕ ಬ್ರಹ್ಮಿಷ್ಠ ಈ ಥರ ಹೇಳ್ತಾ ಇದ್ದಾನಲ್ಲ ಅಂತ ಅಂದ್ಕೊಳ್ತಾನೆ. ನನ್ನ ತಮ್ಮಂದಿರ ವಿಧವೆಯರಲ್ಲಿ ನಾನು ಮಕ್ಕಳನ್ನು ಪಡಿಬೇಕು ಅನ್ನೋದು ನಿಮ್ಮ ಅಭಿಪ್ರಾಯನ ಅಂತ ಕೇಳ್ತಾನೆ. ಅಂದರೆ ನಿಯೋಗ ಅಂತಂದರೆ ಗಂಡ ಸತ್ತು ಹೋದರೆ ಗಂಡನ ತಮ್ಮಂದಿರ ಜೊತೆಗೆ ಆಕೆ ಮಕ್ಕಳನ್ನು ಪಡಿಬಹುದು ಅಂತಕ್ಕಂತಹ ಒಂದು ಪದ್ಧತಿ ಆಗ ಆರ್ಯಾವರ್ತದಲ್ಲಿ ಇರುತ್ತೆ. ಅದನ್ನು ಭೀಷ್ಮ ಮಾಡಬಹುದಲ್ಲ ಅಂತ ಕೂಡ ಬ್ರಹ್ಮೇಷ್ಟ ಹೇಳಿರ್ತಾನೆ. ಅವನು ಹೇಳ್ತಾನೆ, ಇದು ಪುರಾತನವಾದ ಸಂಪ್ರದಾಯ, ಋಷಿಗಳೆಲ್ಲರಿಗೂ ಇದಕ್ಕೆ ಒಪ್ಕೊಂಡಿದ್ರು ಅಂತೇಳಿ ಹೇಳ್ತಾನೆ. ಆಗ ಗಾಂಗೇಯನಿಗೆ ಸಿಟ್ಟು ಬಂದ್ಬಿಡುತ್ತೆ. ಏನು ಮಾತಾಡ್ತಾ ಇದ್ದೀರಾ ನೀವು? ಈ ಕಾಶಿ ರಾಜಪುತ್ರಿಯರಲ್ಲಿ ನಾನು ಮಕ್ಕಳನ್ನು ಪಡಿಬೇಕಾ? ಅವರನ್ನು ನನ್ನ ಮಕ್ಕಳ ಹಾಗೆ ನಾನು ನೋಡ್ಕೊಂಡಿದ್ದೀನಿ, ಈ ವಿಚಾರ ಸಾಧ್ಯನೇ ಇಲ್ಲ ಅಂತ ರೇಗ್ತಾನೆ. ಆಗ ಬ್ರಹ್ಮಿಷ್ಠ ಹೇಳ್ತಾನೆ, ಕೆಲವು ಸಲ ಅಳಿದೆ ಉಳಿದ ಸೋದರ ಮನೆತನವನ್ನು ಉಳಿಯೋಕ್ಕೋಸ್ಕರ ಈ ಕೆಲಸವನ್ನು ಮಾಡಬಹುದು, ಅದು ಅವನ ಕರ್ತವ್ಯ ಕೂಡ. ವೇದದಲ್ಲೇ ಹೇಳಿದೆ, ವಂಶದ ಕುಡಿಯನ್ನು ಯಾವತ್ತೂ ಕತ್ತರಿಸಬಾರ್ದು ಅಂತ ಹೇಳಿಬಿಟ್ಟು ಅಂಥೇಳಿ ಬ್ರಹ್ಮಿಷ್ಠ ಹೇಳ್ತಾನೆ. ಆಗ ಮಹಾಬಾಹು ಹೇಳ್ತಾನೆ, ನಮ್ಮ ಮನೆತನದಲ್ಲೂ ಕೂಡ ನಿಯೋಗದ ಒಂದು ಉದಾಹರಣೆ ಇದೆ, ನಮ್ಮ ತಾತ ಕೂಡ ನಿಯೋಗದಿಂದಲೇ ಹುಟ್ಟಿದ್ದು ಅಂಥೇಳಿ ಹೇಳ್ತಾನೆ.
ಆಗ ಗಾಂಗೇಯ ತುಂಬ ದಿಗ್ಭ್ರಾಂತನಾಗ್ತಾನೆ. ಕೊನೆಗೆ ಹೇಳ್ತಾನೆ, ಇಲ್ಲ, ನಾನಂತೂ ಒಪ್ಪೋದೇ ಇಲ್ಲ, ನಿಯೋಗ ಅಂದರೆ ಮದುವೆ ಇದ್ದ ಹಾಗೇನೆ ಅಂತೇಳಿ ಹೇಳ್ತಾನೆ. ಆಗ ವಿಭೂತಿ ಅವನನ್ನು ಮನವೊಲಿಸೋ ಹಾಗೆ ಹೇಳ್ತಾನೆ, ರಾಜ್ಕುಮಾರ, ನಿಯೋಗ ಅಂದರೆ ಮದುವೆ ಅಲ್ಲ, ಅದೊಂದು ಧಾರ್ಮಿಕ ಕರ್ಮ ಅಷ್ಟೇ. ವಿಷಯ ವಾಸನೆಗೋಸ್ಕರ ಈ ಪ್ರಯೋಗ ಮಾಡೋದಲ್ಲ, ಪಿತೃಋಣ ತೀರ್ಸೋಕ್ಕೋಸ್ಕರ ಮಾಡೋದು. ತನ್ನ ಪೂರ್ವಜರಿಗೆ ಪಿಂಡೋದಕಗಳನ್ನು ಕೊಡೋಕ್ಕೆ ಗಂಡು ಸಂತತಿ ಇಲ್ಲದೇ ಇರೋ ಕುಟುಂಬಕ್ಕೆ ಧಿಕ್ಕಾರ ಕೂಡ ಹಾಕ್ತಾರೆ ಅಂತೇಳಿ ಹೇಳ್ತಾನೆ. ಆಗ ಗಾಂಗೇಯ ತಲೆ ಅಲ್ಲಾಡಿಸ್ತಾನೆ. ಆದರೆ ಆಚಾರ್ಯ ವಿಭೂತಿ ತನ್ನ ಮಾತನ್ನು ಮುಂದುವರಿಸ್ತಾನೆ. ಈ ಯಜ್ಞವನ್ನು ಮಾಡೋಕ್ಕೆ ರಾಜಕುಮಾರಿಯರು ತಮ್ಮ ದೇಹವನ್ನು ಅರ್ಪಿಸಿದ ಹಾಗೆ ಅಷ್ಟೇ ಇದು ಅಂಥೇಳ್ಬಿಟ್ಟು. ಈ ಮಾತುಗಳನ್ನು ಕೇಳ್ತಾ ಕೇಳ್ತಾ ಗಾಂಗೇಯನಿಗೆ ಬಹಳ ಸಿಟ್ಟು ಬರುತ್ತೆ. ಅವನು ಹೇಳ್ತಾನೆ, ನೀವು ಹೇಳೋ ರೀತಿಯಲ್ಲಿ ನಾನು ರಾಜಕುಮಾರಿಯನ್ನು ಮುಟ್ಟೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಶಪಥವನ್ನು ನಾನು ಒಂದು ವಂಚನೆಯಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳ್ಬಿಟ್ಟು ಮತ್ತೆ ತನ್ನ ಮೊದಲಿನ ಒಂದು ನಿಲುವಿಗೆನೆ ಗಟ್ಟಿಯಾಗಿ ನಿಂತ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.